Belagavi ನಗರದೊಳಗಡೆ ಪದೇ ಪದೇ ಕನ್ನಡ ಮತ್ತು ಮರಾಠಿ ಭಾಷಿಕರ ಮಧ್ಯೆ ವಿಷಬೀಜ ಬಿತ್ತುವಂತಿರುವಂಥ ಇಲ್ಲಿಯ ನಾಡದ್ರೋಹಿ ಶುಭಂ ಶೆಳ್ಕೆ ಅನ್ನುವಂಥವನು ಪದೇ ಪದೇ ಕೂಡ ಕನ್ನಡಿಗರನ್ನ ಕಾಲ್ಕೆದ್ರಿಗೆ ಜಗಳ ಬರ್ತಾ ಇದ್ದಾನೆ. ಕನ್ನಡದ ಹೋರಾಟಗಾರರನ್ನ, ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರ ಬಗ್ಗೆ ಮತ್ತು ಇಲ್ಲಿಯ ಪೊಲೀಸ್ ಇಲಾಖೆ ಬಗ್ಗೆ ಹಾಗೂ ವಿವಿಧ ಇಲಾಖೆ ಅಧಿಕಾರಿಗಳ ಬಗ್ಗೆ ಭಾರಿ ಹಗುರವಾಗಿ ಮಾತಾಡೋದ್ರ ಜೊತೆ ನಿಂದಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾನೆ. ಬೆಳಗಾವಿ ಶಾಂತ ವಾತಾವರಣ ಇರುವಂಥ ಸಂದರ್ಭದಲ್ಲಿ ಎಲ್ಲೋ ಒಂದು ಕಡೆ ಕುತ್ಕೊಂಡು, ಎಲ್ಲೋ ಒಂದು ಕಡೆ ಮುಚ್ಕೊಂಡು ಒಂಥರ ಹೇಡಿಗತೆ ವಿಡಿಯೋ ಮಾಡಿ ಸಾಮಾಜಿಕ ಜಾಲತಾಣದಲ್ಲಿ ಹರಿಬಿಡುವಂಥ ಕೆಲಸ ಮಾಡ್ತಾ ಇದ್ದಾನೆ. ಅದಕ್ಕೆ ನಾವು ಕೂಡ ಭಾಳಷ್ಟು ಸಲ ಅಂಥವನಿಂದ ಇಡೀ ಬೆಳಗಾವಿಯ ಕಾನೂನು ಸುವ್ಯವಸ್ಥೆ ಹದಗೆಡ್ತಾ ಇದೆ ಅಂಥೇಳಿ ಭಾಳಷ್ಟು ಸಲ ನಾವು ಮನವಿಯನ್ನು ಕೊಟ್ಟರೂ ಕೂಡ ಯಾವುದೇ ಕಾರಣಕ್ಕೆ ಪ್ರಯೋಜನ ಆಗ್ತಾ ಇಲ್ಲ. ಬರೇ ಇಲ್ಲ ಪೊಲೀಸ್ ಇಲಾಖೆ ಅವನ ಮೇಲೆ ಒಂದು ಕೇಸನ್ನು ಹಾಕೋದ್ರ ಮುಖಾಂತರವಾಗಿ ಅಷ್ಟಕ್ಕನ್ನ ಸೀಮಿತಗೊಳಿಸ್ತಾ ಇದ್ದಾರೆ. ಯಾಕಪ್ಪ ಅಂದ್ರೆ ಕೇಸ್ ಹಾಕೋದ್ರಿಂದ ಅವ್ನು ಹೋಗಿ ಮತ್ತೆ ಬೇಲ್ ತೊಗೊಂಡು ಬಂದು ಮತ್ತೆ ತನ್ನ ನಾಡದ್ರೋಹಿ ಚಟುವಟಿಕೆಗಳನ್ನು ಮುಂದುವರಿಸ್ತಾ ಇದ್ದಾನೆ. ಅದಕ್ಕೆ ಇಂಥ ನಾಡದ್ರೋಹಿಗಳಿಗೆ ಒಂದು ಸೂಕ್ತವಾದಂಥ ಅತ್ಯಂತ ಕಠಿಣ ಕ್ರಮವನ್ನು ತಗೊಳ್ಬೇಕು ಅಂತ ಹೇಳಿ ಇವತ್ತು ಮಾನ್ಯ ಪೊಲೀಸ್ ಇಲಾಖೆಯನ್ನ ಭೇಟಿ ಮಾಡಿ ಅವನ್ನ ಗೂಂಡಾ ಕಾಯ್ದೆ ಅಡಿ ಪ್ರಕರಣವನ್ನು ದಾಖಲಿಸಿಕೊಂಡು ಇಲ್ಲಿಂದ ಗಡಿಪಾರ್ ಮಾಡಬೇಕು ಅಂತ ಹೇಳಿ ನಾವೆಲ್ಲ ಒತ್ತಾಯನ ಮಾಡ್ತಾ ಇದ್ದೀವಿ. ಅದ್ರ ಜೊತೆ ನಾವು ಇಲಾಖೆಗೆ ನಾವೊಂದಿಷ್ಟು ಕಾಲಾವಕಾಶನೂ ಕೂಡ ಗಡುವನ್ನು ಕೂಡ ಕೊಟ್ಟಿದ್ದೀವಿ. ಇಲಾಖೆಯವರು ಏನಾದರೂ ಅವನ ಮೇಲೆ ಸೂಕ್ತ ಕ್ರಮವನ್ನು ತಗೊಳ್ಳದೆ ಹೋದಲ್ಲಿ ಕನ್ನಡಿಗರು, ಕರ್ನಾಟಕ ರಕ್ಷಣಾ ವೇದಿಕೆಯ ಕಾರ್ಯಕರ್ತರು ಇಂಥ ನಾಡದ್ರೋಹಿಗೆ ನಮ್ಮ ನೆಲದೊಳಗಡೆ ಸರಿಯಾದಂಥ ಉತ್ತರವನ್ನು ಕೊಡ್ತೀವಿ, ಸರಿಯಾದ ತಕ್ಕ ಪಾಠವನ್ನು ಕಲಿಸ್ಬೇಕಾಗತ್ತೆ. ಇಂಥ ಸಂದರ್ಭದೊಳಗಡೆ ಏನಾದರೂ ಕಾನೂನು ಸುವ್ಯವಸ್ಥೆ ಹದಗೆಡ್ತು ಅಂದರೆ ನೇರವಾಗಿ ಜಿಲ್ಲಾಡಳಿತ ಮತ್ತು ಪೊಲೀಸ್ ಇಲಾಖೆ ಹೊಣೆಗಾರಿಕೆ ಆಗಬೇಕಾಗತ್ತೆ ಅಂತ ನಾವು ಒತ್ತಾಯನ ಮಾಡ್ತಾ ಇದ್ವಿ.